ಜನ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೋಬೇಕು, ಧೈರ್ಯವಾಗಿ ಪ್ರಶ್ನೆ ಮಾಡ್ಬೇಕು. ಇವತ್ತು ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ, ಸಿರ ಭಾಗ್ಯ ಅಂತ ಈ ಪಂಚ ಯೋಜನೆಗಳು ಏನು ಅಧಿಕಾರ ಒಂದು ಕಾರ್ಯರೂಪಗೊಳಿಸಿದೆ.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಲಿಕ್ಕೆ ಇವೇ ಕಾರಣ ಆಗಿತ್ತು ಅಂತ.
ಹೌದು ಹೌದು, ಇದು ಬಹಳ ಪ್ರಮುಖ ಕಾರಣ ಆಗಿದೆ. ಅಧಿಕಾರ ಕಾಂಗ್ರೆಸ್ 136 ಜನ MLAಗಳನ್ನ ಆಯ್ಕೆ ಮಾಡ್ಕೊಳ್ಳೋ ದಿಕ್ಕಲ್ಲಿ ಇದು ಬಹಳ ಮುಖ್ಯ ಪಾತ್ರ ವಹಿಸಿದೆ. ಇವತ್ತು ಇದು ನೆನೆಗುದಿಗೆ ಬಿದ್ದಿದೆ.
ಯಾಕೆ?
ಯಾಕೆ ಅಂದ್ರೆ ಸುಮಾರು 100ಕ್ಕೆ 25ರಿಂದ 45% ಜನಗಳಿಗೆ ತಲುಪ್ತಾ ಇಲ್ಲ.
ಅದ್ ಹೆಂಗ್ ಹೇಳ್ತೀರಿ ಪರಮೇಶ್? ಈ ಕಡೆ ನೋಡಿದ್ರೆ DK Shivakumar ಪುಂಕನ್ ಪುಂಕ ಭಾಷಣ ಬಿಗಿತಾರೆ, ಉಚಿತ ಖಚಿತ ಸ್ಪಷ್ಟ ಆಳು ಮುಳು ಅಂತ.
ಹೌದು, ಸತ್ಯ ಸತ್ಯ. DK Shivakumar ಅವರು ಆ ಪಕ್ಷದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಈಗ ಎತ್ತವರಿಗೆ ಯಜ್ಞ ಮುದ್ದು ಅಂತ ಅನ್ನಲ್ವೇ? ಎತ್ತವರಿಗೆ ಯಜ್ಞ ಮುದ್ದು. ಈಗ ಮುಖ್ಯಮಂತ್ರಿಗಳಾಗಿರ್ಬೋದು, DK Shivakumar ಆಗಿರ್ಬೋದು.